ಮೇಲೆ ಏನು ಪ್ರಾಡಕ್ಟ್ ಹಾಕ್ತಿರೋ ಅದೇ ಪ್ರಾಡಕ್ಟೇ ಕೆಳಗೆ ಬರೋದು. ಇದರಲ್ಲಿ ಬಿಸ್ನೆಸ್ ಮಾಡ್ಕೋರು ಬಿಸ್ನೆಸ್ ಮಾಡ್ಕೋಬೋದು, ಡೈರಿ ನಡೆಸ್ಕೊಳ್ಳೋರು ಡೈರಿ ನಡೆಸ್ಕೋಬೋದು. ಇದು ಟ್ರ್ಯಾಕ್ಟರ್ ಕಪಲಿಂಗ್, ಇದನ್ನು PTO soft ಮುಖಾಂತರ ರನ್ ಆಗುವಂಗೆ ಮಾಡಿರ್ತೀವಿ ನಾವು. ಒಂದು 200ರಿಂದ 300 KG per hour ತಗೋಬೋದು ರೀ. ಒಂದು 70ರಿಂದ 80 ಸಾವಿರ ಆರಾಮಾಗಿ ಕುಂತಲ್ಲೇ ದುಡಿಬೋದು. ಒಳ್ಳೆ ರೀತಿ ಅಂತ ಇದ್ರೊಳಗೆ ಒಂದು ಫೀಡ್ ತಗೋಬೋದು ರೀ. ನಮಸ್ತೆ, ನನ್ನ ಹೆಸರು ಬಂದುಬಿಟ್ಟು ಮಂಜುನಾಥ್ ಅಂತ. ಹುಬ್ಳಿ ಪಕ್ಕ ತಾರಿಯಾಳದಾಗ Gamangatti Industrial Area 9th Cross ನಮ್ಮ ಕಂಪ್ನಿ ಇರೋದು. ಕಂಪ್ನಿ ಹೆಸರು ಬಂದುಬಿಟ್ಟು ನ್ಯೂ ಇರಾ ಮಷಿನರಿ ಅಂತ. ಸರ್, ಇದು ಕ್ಯಾಟಲ್ ಫೀಡ್ ಮಷಿನ್ ಬಂದ್ಬಿಟ್ಟು ಟ್ರ್ಯಾಕ್ಟರ್ಗೆ ಕಪಲ್ ಮಾಡುವಂಥ ಮಷಿನ್ ರೀ. ಇದ್ರೊಳಗೆ 3 ನಮೂನಿ ಬರ್ತಾವೆ. ಇಂಜಿನ್ ಮುಖಾಂತರ ಓಡಿಸ್ಬೋದು, ಮೋಟ್ರ್ ಮುಖಾಂತರ ಓಡಿಸ್ಬೋದು, ವಾಪಸ್ ಟ್ರ್ಯಾಕ್ಟರ್ ಕಪಲ್ ಮಾಡ್ಕೊಂಡು ರನ್ ಮಾಡ್ಕೋಬೋದು. ನೀವು ಮೇಲೆ ಏನು ಹಾಕ್ತಿರೋ ಕೆಳಗೆ ಫೀಡಾಗಿ ಬರ್ತಾ ಇರುತ್ತೆ. ಅದರಲ್ಲಿ ಇವಾಗ ನೀವು ಯಾವ್ಯಾವ ಥರ ಅಂತಂತಂದ್ರೆ ಗೊಂಜಾಳ, ದ್ವಿದಳ ಧಾನ್ಯ, ಏಕದಳ ಧಾನ್ಯ, ಹಸಿಮೇವು, ಒಣಮೇವು, ವೇಸ್ಟ್ ಆಗಿದ್ದು ಹಿಟ್ಟಿರ್ತೈತಿ.
ಈ ಮಿಷಿನಿಂದ ರೈತರಿಗೆ ಯಾವ ರೀತಿ ಉಪಯೋಗ ಇದೆ?
ಸರ್, ರೈತರಿಗೆ ಇದು ಉಪಯೋಗ ಬಂದ್ಬಿಟ್ಟು ಈಗ ಹೊರಗೆ ಮಾರ್ಕೆಟಿಂದ ತೊಗೊಂಬರ್ತಾರೆ ರೀ ಫೀಡೆಲ್ಲ. ಅವರು ಅದಕ್ಕೆ ಏನು ಹಾಕಿರ್ತಾರೆ, ಏನು ಮಿಕ್ಸ್ ಮಾಡಿರ್ತಾರೆ ಅಂತೇಳಿ ಇವ್ರಿಗೆ ಗೊತ್ತಿರೋದಿಲ್ಲ. ಒಂದೇ ಮಾತಾಗಿ ಈಗ ಒಂದೊಂದು ಬತ್ತಲೆಲ್ಲ ಯೂರಿಯಾ ಅಂತ ಮಿಕ್ಸ್ ಮಾಡ್ತಾರೆ, ಏನೇನೋ ಕಲುಷಿತವಾದದನ್ನೆಲ್ಲ ಮಿಕ್ಸ್ ಮಾಡ್ತಾರೆ. ಹಾಕೊಂಡು ತೊಗೊಂಬಂದು ದನಕ್ಕೆ ಹಾಕಿದ್ರೆ ಏನಾಗ್ತೈತಿ, ದನಕ್ಕೆ ಅಸಿಡಿಟಿ, ಹಾಲು ಚೆನ್ನಾಗಿ ಕುಡೋದಿಲ್ಲ. ಅದ್ರಲ್ಲಿಂತ ಮತ್ತು ಮನುಷ್ಯರು ಹಾಲು ಕುಡಿತಾರೆ, ಅವ್ರಿಗೆ ರೋಗ, ಅಸಿಡಿಟಿ, ಆದ ಇದು ಹಾಳು ಮುಳು ರೋಗ ಅಂತ ಚಲೋ ಆಕ್ಕವ್ರಿ. ಅವನ್ನೆಲ್ಲ ತಪ್ಪಿಸ್ಬೇಕಂದ್ರೆ ಏನು ಮಾಡ್ಬೇಕಂದ್ರೆ, ಇದೊಂದು ಮಷೀನಿಗೆ ರೈತರು ಒಂದೊಬ್ಬರು ಮನೆಗೆ ತಂದಾರಂತಂದ್ರೆ ಅವ್ರ ಮನ್ಯಾಗ ಅವರ ಸ್ವಂತಾಗೆ ತಮ್ಮ ದನ ಹಸು ಆಗಲಿ, ಆಡಾಗಲಿ, ಮೇಕೆ ಆಗಲಿ ಏನು ತಿಂತಿರ್ತಾವಲ್ಲ ಅದನ್ನೇ ಇದಕ್ಕೆ ಹಾಕಿ ಆರಾಮ್ ಪಿಲ್ಲೆಟ್ ಮಾಡಿಕೊಂಡು ಅವಕ್ಕೆ ಹಾಕ್ಬೋದು. ಅವು ಆರೋಗ್ಯವಾಗಿರ್ತಾವೆ, ಮುಂದೆ ಹಾಲು ಕುಡಿದು ಮನುಷ್ಯನೂ ಆರೋಗ್ಯವಾಗಿರ್ತಾನೆ, ಎಲ್ಲ ಆರೋಗ್ಯ ಇರ್ತಾವೆ. ಒಳ್ಳೆ ರೀತಿ ಅಂತ ಇದ್ರೊಳಗೆ ಒಂದು ಫೀಡ್ ತಗೋಬೋದು ರೀ.
ಮಿಷಿನ್ನು ಟ್ರ್ಯಾಕ್ಟ್ರಿಯಿಂದ ರನ್ ಆಗುತ್ತಾ ಇಲ್ಲ ಮೋಟ್ರನ್ನ ಯಾವ ಥರ ಸರ್ ಇದು?
ಸರ್, ಮೋಟ್ರ್ ಮಷಿನ್ ಬಂದುಬಿಟ್ಟು ಬೇರೆ ಇರ್ತೈತೆ ರೀ. ಇದು ಟ್ರ್ಯಾಕ್ಟರ್ ಕಪಲಿಂಗ್, ಇದನ್ನು PTO soft ಮುಖಾಂತರ ರನ್ ಆಗುವಂಗೆ ಮಾಡಿರ್ತೀವಿ ನಾವು. ಇದು ಟ್ರ್ಯಾಕ್ಟರ್ಗೆ ರನ್ ಆಗ್ತೈತಿ, ಮೋಟ್ರ್ ಮಷಿನ ಬೇರೆ ಇರ್ತೈತೆ ರೀ. ಇನ್ನೂ ಒಂದು ರೀತಿ ಇಂಜಿನ್ ಮುಖಾಂತರ ಓಡಿಸೋದೈತಿ, ಅದು ಇಂಜಿನ್ಗೆ, ಅದಕ್ಕೆ ಇಂಜಿನ್ಗೆ ಸಪ್ರೇಟ್ ಇರ್ತೈತೆ ರೀ ಅದು. ಸರ್, ಹೊಸ್ದಾಗಿ ಬಿಸ್ನೆಸ್ ಮಾಡ್ಬೇಕು ಅನ್ನೋರು ಒಂದು 10 HP machine ತೊಗೋಬೇಕು ರೀ. ಡಿಪೆಂಡ್ ಅಪಾನ್ ಅವ್ರ ಮೇಲೆ ಬಿಸ್ನೆಸ್ ಹೆಂಗೆ ಮಾಡ್ಕೊಂಡು ಹೆಂಗೆ ಅವ್ರಿಗೆ ಜಾಸ್ತಿ ಪ್ರಮಾಣದ ಬೇಕಾಗಿತ್ತಂದ್ರೆ ಜಾಸ್ತಿ ಪ್ರಮಾಣದ ಮಷಿನ್ ತೊಗೋಬೇಕು. ಇಲ್ಲ ನಾ ಸಂಕ್ಷಿಪ್ತವಾಗಿ ಈಗ ನಡ್ಸ್ಕೊಂತ ಹೋಗಿ ಮುಂದೆ ಹೊಡ್ದಕ್ಕಂತಂದ್ರೆ ಒಂದು 10 HP ಪ್ರಕಾರ ತೊಗೊಂತ ಹೋಗ್ಬೇಕಾಕತಿ. ಈಗ ನಮ್ಮ ಪಿಲೆಟ್ 200ರಿಂದ 300 KG ಬರ್ಬೇಕಂತಂದ್ರೆ ಒಂದು 700ರಿಂದ 900 ಮಟ್ಟ RPM ಬೇಕು. ಅದ್ರ ಪ್ರಕಾರ ನಾವು ಇದನ್ನು RPM set ಮಾಡಿರ್ತೀವಿ ರೀ. ಮಷಿನ್ ಒಂದು 200ರಿಂದ 300 KG per hour ತಗೋಬೋದು ರೀ ಅವ್ರು.
ಎಷ್ಟು ತಿಂಗಳ ಅರ್ನ್ ಮಾಡ್ಬೋದು ಸರ್ ಇದು?
ಆರಾಮಾಗಿ ಅವ್ರ ಮನೆಯಲ್ಲೇ ಕೂತ್ಕೊಂಡು ಮಷಿನ್ ಇಲ್ಲ ಅಂದರೂ ತಾಸಿಗೆ 200ರಿಂದ 300 KG ಮಟ್ಟ ಇದು ಟ್ರ್ಯಾಕ್ಟರ್ ಕಪಲ್ ಮಷಿನ್ ಕೊಡ್ತೈತಿ. ಮೋಟ್ರಿಂದ ತೊಗೊಂಡ್ರೆ 300ರಿಂದ 400, ಮಿನಿಮಮ್ 500 ಮಟ್ಟ ಆದರೂ ಒಂದೇ ಬರ್ತೈತಿ. ಅವ್ರು ಆರಾಮಾಗಿ ಮನ್ಯಾಗ ಕುತ್ಕೊಂಡು ಒಂದು ತಿಂಗಳ ಏನೇ ಇಲ್ಲ ಅಂತಂದ್ರು ಒಂದು 70ರಿಂದ 80 ಸಾವಿರ ಆರಾಮಾಗಿ ಕುಂತಲ್ಲೇ ದುಡಿಬೋದು. ಒಂದು ತಿಂಗ್ಳು ಹಿಂಗೆ ಆಗ್ಬೋದು. ಒಂದು ತಿಂಗಳು ಬರಬರ್ತಾ ಬರಬರ್ತಾ ಕಸ್ಟಮರ್ ಅಂತೂ ಜಾಸ್ತಿ ಆಕಾರ, ಕಮ್ಮಿ ಅಂತೂ ಆಗೋದಿಲ್ಲ. ಹಿಂಗಾಗಿ ಜಾಸ್ತಿ ಗಳಿಸ್ತಾ ಹೋಗ್ಬೋದು. ಲೇಡೀಸು ಮಾಡ್ಬೋದು ಸರ್, ಅದಕ್ಕೇನಿಲ್ಲ. ಇದನ್ನ ಸಣ್ಣ ಚಿಕ್ಕವ್ರಿಂದ ಹಿಡಿದು ದೊಡ್ಡವ್ರ ಮಟ್ಟನೂ ಯೂಸ್ ಮಾಡ್ಬೋದು ಸರ್. ಅಷ್ಟು ಈಸಿಯಾಗಿರ್ತೈತೆ ಮಷೀನು. ಮಾರ್ಕೆಟಿಂಗ್ ಆಗೋ ಮಟ್ಟ ಏನು ತಿಂಗಳ ಏನಿಲ್ಲ ಅಂದ್ರೆ ಒಂದು 15-20 ಚೀಲ ಹೋಗ್ಯಾವ ಅಂತಂದ್ರೆ ಅವ್ರಿಗೆ ಒಂದು ಚೀಲಕ್ಕೆ 300ರಿಂದ 400 ರೂಪಾಯಿ ಮಟ್ಟ ಉಳಿತಿರ್ತೈತಿ.
300ರಿಂದ 400 ರೂಪಾಯಿ ಉಳಿತಿರ್ತಂದ್ರೆ ಅವ್ರದ್ದು ಅವ್ರ ಕಡೆಗೆ ಹೆಂಗೆ ಇರ್ತೈತೋ, ಒಂದು ಚೀಲಕ್ಕೀಗ ಒಂದೊಂದು ಬತ್ತಲ್ಲಿ 1200 ಐತಿ, ಒಂದೊಂದು ಬತ್ತಲ್ಲಿ 1800 ಐತಿ, ಒಂದೊಂದು ಬತ್ತಲ್ಲಿ 1500 ಐತಿ. ಅಲ್ಲಿ ಹೆಂಗಿರುತ್ತೋ ಆ ಮಾರ್ಕೆಟಿಗೆ ಒಂದು 100 ರೂಪಾಯಿ ಕಮ್ಮಿ ಇಡಲಿ, ಇಲ್ಲ ಒಂದು 50 ರೂಪಾಯಿ ಕಮ್ಮಿ ಇಡಲಿ, ಹಿಂಗೆ ಮಾಡ್ಕೊತ ಮಾರ್ಕೆಟ್ ಮಾಡ್ಕೊತ ಹೋದ್ರೆ ಅವ್ರಿಗೆ ಒಂದು ತಿಂಗಳ ಏನೋ ಇಲ್ಲ ಅಂತಂದ್ರು ಮಾರ್ಕೆಟ್ ಕುಂತ ಮೇಲೆ ಏನೋ ಇಲ್ಲ ಅಂದರು ಒಂದು 70ರಿಂದ 80,000 ಮಟ್ಟ ಆರಾಮಾಗಿ ದುಡಿಬೋದು ಸರ್ ಅವ್ರು.
ಈ ಮಿಷಿನಿಗೆ ಯಾವ್ಯಾವ ಮೆಟೀರಿಯಲ್ನ ನೀವು ಯೂಸ್ ಮಾಡಿದ್ದೀರಾ?
ಸರ್, ಈ ಮಷೀನಿಗೆ ಬಂದುಬಿಟ್ಟು ನಾವು ಗಾರ್ಡನ ಜೆ ಯೂಸ್ ಮಾಡಿರ್ತೀವಿ, ಇದನ್ನು SSಸಿನ ಕೊಟ್ಟಿರ್ತೀವಿ, ಇದು ಹಾಲರ್ ಅಂತೀವಿ ಸರ್ ಇದಕ್ಕೆ. ವಾಪಸ್ ಇವೆಲ್ಲ ಏನಿರ್ತಾವಲ್ಲ ಕಾಸ್ಟಿಂಗ್ ಯೂಸ್ ಮಾಡಿರ್ತೀವಿ. ಗೇರ್ ಬಾಕ್ಸ್ ಬಂದು ಓನ್ ಮ್ಯಾನುಫ್ಯಾಕ್ಚರಿಂಗ್ ನಾವು ಮಾಡ್ಕೊಂಡಿರ್ತೀವಿ, ನಮ್ಮ ಕಂಪ್ನಿಯಲ್ಲೇ ಮಾಡ್ತೀವಿ ಗೇರ್ ಬಾಕ್ಸ್ನು ಮ್ಯಾನುಫ್ಯಾಕ್ಚರಿಂಗ್ ಮಾಡ್ತೀವಿ. ಮುಂದೆ PTO shaft connect ಮಾಡಿರ್ತೀನಿ. ವಾಪಸ್ ಇವನ್ನೆಲ್ಲ 5 mmನಿಂದ 6 mm ಮಟನೂ ತಿಕ್ನೆಸ್ ಹಾಕಿ ಮೇಂಟೈನ್ ಮಾಡಿರ್ತೀವಿ. 3 HPಲಿಂದ 50 HP ಮಟ್ಟ ಮಷಿನ್ ಇರ್ತಾವೆ. ಅದ್ರೊಳಗೆ ಅವ್ರು ಬಿಸ್ನೆಸ್ ಮಾಡ್ಕೋಬೇಕನ್ನಾರ ನಮ್ಗೆ ಇಷ್ಟು HP ಬೇಕು ಅಷ್ಟು HP ಬೇಕು ಅಂದ್ರೆ ಅಷ್ಟ್ರ ಮಟನವ್ರು ಸಿಕ್ಕೇ ಸಿಗ್ತಿರ್ತಾವೆ. ಸರ್, 100 kg ಪಿಲ್ಲೆಟಿಗೆ ಮಿಕ್ಸ್ ಮಾಡ್ಕೋಬೇಕಂದ್ರೆ 13% ತೇವಾಂಶ ಇರ್ಬೇಕು. 13% ತೇವಾಂಶ ಇತ್ತಂದ್ರೆ ಪಿಲ್ಲೆಟ್ ಚೆನ್ನಾಗಿ ಬರ್ತಾವೆ. ಮಷಿನ್ ಸರ್ವಿಸ್ ಬಂದುಬಿಟ್ಟು 1 ಇಯರ್ ವಾರಂಟಿ ಕೊಡ್ತೀವಿ ರೀ, 1 ಇಯರ್ ಸರ್ವಿಸ್ ಫ್ರೀ ಕೊಡ್ತೀವಿ. ರೈತರಿಗೆ ಸರ್ವಿಸ್ ಅಂತ ಬಂತು ಒಂದು ಫೋನ್ ಮಾಡಿದ್ರೆ ಸಾಕು, ವಿತಿನ್ 2 ಡೇಸ್ ಒಳಗೆ ಅವ್ರು ಮನಿ ಮಟನ ಹೋಗಿ ಕಾಸು ನಾವೆಲ್ಲ ಸರ್ವಿಸ್ ಕೊಟ್ಟು ಬರ್ತೀವಿ. ಹಾಗೇನೋ ಬೈ ಚಾನ್ಸ್ ಅವ್ನು ಬಂದಿಲ್ಲ ಅಂತೇಳಿ ಒಂದು ಫೋನ್ ಮಾಡಿ ಆಫೀಸಿಗೆ ಹೇಳಿದ್ರೆ ನಾವಾಗೆ ಖುದ್ದಾದರೂ ಬಂದು ಮಾಡಿಕೊಟ್ಟು ಹೋಗ್ತೀವಿ ರೀ. ಸರ್ವಿಸ್ ಒಳಗೆ ಮಾತ್ರ ಏನು ಇರಲ್ಲ, ವಿತಿನ್ 2 ಡೇಸ್ ಒಳಗೆ ಎನಿ ಕಂಡೀಷನ್ ಕ್ಲಿಯರ್ ಮಾಡೋದು ಮಾಡೇ ಮಾಡ್ತೀವಿ ರೀ ಸರ್ವಿಸ್ ಮಾತ್ರ. ಸರ್, ಡೆಲಿವರಿ ಬಂದುಬಿಟ್ಟು ಕಸ್ಟಮರ್ ನಾವು ಅವ್ರು ಕರ್ನಾಟಕದ ಯಾವುದೇ ಮೂಲೆಯಲ್ಲಿ ನಿಂತ್ಕೊಂಡು ನಮ್ಗೆ ಮಷಿನ್ ಬೇಕಂತಂದ್ರು ನಾವು ಅವ್ರಿಗೆ VRL ಮುಖಾಂತರ ಅಲ್ಲಿ, ಟ್ರಾನ್ಸ್ಪೋರ್ಟ್ ಮುಖಾಂತರ ಅಲ್ಲಿ, ಯಾವುದ್ರ ಮುಖಾಂತರ ಒಟ್ಟು ಹಾಕ್ತೇವೆ ಅವ್ರಿಗೆ. ಅವ್ರಿಗೆ ಯಾವ್ದು ನಿಯರ್ ಬೈ ಇರ್ತೈತೋ ಅದು ಅವ್ರು ಹೇಳಿದ್ರೆ ಅವ್ರ ಅಡ್ರೆಸ್ಸಿಗೆ ನಾವು ಹಾಕ್ತೇವೆ. ಅಲ್ಲಿ ಹೋಗಿ ಅವರು ಕಸ್ಟಮರ್ ಅಮೌಂಟ್ ಪೇ ಮಾಡಿ ಮಷಿನ್ ತೊಗೋಬೇಕಾಗ್ತದೆ ಸರ್.